ನಮಸ್ಕಾರ ಸ್ನೇಹಿತರೆ, ಹಾಸನದ ಹುಡುಗ ಚಂದನ್ ಶೆಟ್ಟಿ ಶಾಸ್ತ್ರೀಯ ಗಾಯನ ಕಲಿತಿಲ್ಲ, ಆದರೆ ಸಾಹಿತ್ಯ ಬರೆದು ಹಾಡು ಹಾಡೋದ್ರಲ್ಲಿ ಚಂದನ್ ಶೆಟ್ಟಿ ಸದಾ ಮುಂದು. ಚಂದನ್ ಶೆಟ್ಟಿ ಬೆಂಗಳೂರಿಗೆ ಬಂದಿದ್ಯಾಕೆ, ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟಿದ್ದು ಹೇಗೆ, ಅದಕ್ಕೆ ಕಾರಣವಾದರು ಯಾರು, ನೋಡೋಣ ಬನ್ನಿ. ಕನ್ನಡದ ಜನಪ್ರಿಯ ರ್ಯಾಪರ್ ಚಂದನ್ ಶೆಟ್ಟಿ ಕನ್ನಡ ಚಿತ್ರರಂಗದಲ್ಲಿ ಗಾಯಕನಾಗಿ, ಗೀತ ಸಾಹಿತಿಯಾಗಿ, ಸಂಗೀತ ನಿರ್ದೇಶಕನಾಗಿ ಚಂದನ್ ಶೆಟ್ಟಿ ಖ್ಯಾತಿ ಗಳಿಸಿದ್ದಾರೆ. ಸದ್ಯ ಸಿನಿಮಾಗಳಲ್ಲಿ ಹೀರೋ ಆಗಿಯೂ ಚಂದನ್ ಶೆಟ್ಟಿ ಅಭಿನಯಿಸುತ್ತಿದ್ದಾರೆ. ಹಾಸನದ ಹುಡುಗ ಚಂದನ್ ಶೆಟ್ಟಿ ಬೆಂಗಳೂರಿಗೆ ಬಂದಿದ್ದು ಹೇಗೆ, ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದು ಹೇಗೆ, ಈ ಬಗ್ಗೆ ರ್ಯಾಪಿಡ್ ರಶ್ಮಿ ಜೊತೆಗಿನ ಸಂದರ್ಶನದಲ್ಲಿ ಚಂದನ್ ಶೆಟ್ಟಿ ವಿವರಿಸಿದ್ದಾರೆ. ವಿದ್ಯಾ ವಿಕಾಸ್ ಕಾಲೇಜಿನಲ್ಲಿ ಚಂದನ್ ಶೆಟ್ಟಿ ವ್ಯಾಸಂಗ ಮಾಡುತ್ತಿದ್ದರು. ಬಿಬಿಎಂ ಓದುತ್ತಿದ್ದ ಚಂದನ್ ಶೆಟ್ಟಿಗೆ ತಾವೇ ಹಾಡುಗಳನ್ನ ರಚಿಸಿ ಹಾಡುವ ಅಭ್ಯಾಸ ಇತ್ತು. ಹೀಗಿರುವಾಗಲೇ ಕಾಲೇಜಿನ ಫೆಸ್ಟ್ಗೆ ಅರ್ಬನ್ ಲ್ಯಾಡ್ಸ್ ಬ್ಯಾಂಡ್ನ ಕರೆಯಿಸಲಾಗಿತ್ತು. ಆ ಸಮಯದಲ್ಲಿ ಅರ್ಬನ್ ಲ್ಯಾಡ್ಸ್ ಬ್ಯಾಂಡ್ನ ರಾಕೇಶ್ ಅಡಿಗ ಹಾಗೂ ಆಲ್ ಓಕೆಗೆ ಶೇಕ್ ಹ್ಯಾಂಡ್ ಮಾಡಿದ್ದ ಚಂದನ್ ಶೆಟ್ಟಿ ನಿಮ್ಮ ವೆರಿ ಬಿಗ್ ಫ್ಯಾನ್ ಎಂದಿದ್ರಂತೆ. ಹಾಗೆ ಅಂದು ಸ್ಟೇಜ್ ಮೇಲೆ ಚಂದನ್ ಶೆಟ್ಟಿ ಹಾಡಿದ್ದರಂತೆ. ಬಳಿಕ ಡಿಎಸ್ಆರ್ ಎಂಬ ಬ್ಯಾಂಡ್ ಆರಂಭವಾಯಿತು. ಅದರಲ್ಲಿ ಚಂದನ್ ಶೆಟ್ಟಿ ಕೂಡ ಇದ್ದರು. ಇಂಟ್ರೆಸ್ಟಿಂಗ್ ಅಂದ್ರೆ ಅದೇ ಬ್ಯಾಂಡ್ ನಲ್ಲಿ ಧ್ರುವ ಸರ್ಜಾ ಕೂಡ ಇದ್ದರು. ಧ್ರುವ ಸರ್ಜಾ ಉತ್ತಮ ಗಾಯಕ ಅಂತೆ, ಚೆನ್ನಾಗಿ ಲಿರಿಕ್ಸ್ ಕೂಡ ಬರೀತಾರಂತೆ. ಈ ವೇಳೆ ಚಿರಂಜೀವಿ ಸರ್ಜಾ ಕೂಡ ಚಂದನ್ ಶೆಟ್ಟಿಗೆ ಪರಿಚಯಗೊಂಡ್ರು. ಓದು ಮುಗಿದ ನಂತರ ಚಂದನ್ ಶೆಟ್ಟಿ ಕಾಲ್ ಸೆಂಟರ್ನಲ್ಲಿ ಕೆಲಸ ಆರಂಭಿಸಿದರು. ಹೆಚ್ಚಿನ ಸಂಬಳ ಅರಸಿ ಬೆಂಗಳೂರಿಗೆ ಬಂದಿದ್ದರು. ಆಗ ಒಂದಿನ ಚಿರಂಜೀವಿ ಸರ್ಜಾ ಮನೆಗೆ ಚಂದನ್ ಶೆಟ್ಟಿ ಹೋಗಿದ್ದರು. ಅದು ವರದನಾಯಕ ಶೂಟಿಂಗ್ ನಡೆಯುತ್ತಿದ್ದ ಸಂದರ್ಭ. ಆ ವೇಳೆ ಚಂದನ್ ಶೆಟ್ಟಿ ಗಿಟಾರ್ ನುಡಿಸಿ ಹಾಡು ಹಾಡಿದ್ದರು. ಅದನ್ನ ಕೇಳಿ ಚಿರಂಜೀವಿ ಸರ್ಜಾ, ಅಯ್ಯಪ್ಪ ಶರ್ಮಾ ಇಂಪ್ರೆಸ್ ಆಗಿದ್ದರು. ಆಗಲೇ ಅರ್ಜುನ್ ಜನ್ಯ ಬಳಿ ಚಂದನ್ ಶೆಟ್ಟಿ ಅವರನ್ನ ಕಳುಹಿಸಲು ಪ್ಲಾನ್ ಆಗಿದ್ದು. ನಾನು ಸಿಂಗರ್ ಅಲ್ಲ, ಶಾಸ್ತ್ರೀಯವಾಗಿ ಗಮಕಗಳನ್ನೆಲ್ಲ ಹಾಡೋಕೆ ನನಗೆ ಆಗಲ್ಲ, ಅಭ್ಯಾಸ ಮಾಡ್ತಿದ್ದೀನಿ, ಗೊತ್ತಿಲ್ಲ ನನಗೆ ಅದು ಬರುತ್ತೋ ಇಲ್ವೋ ಅಂತ. ನನ್ನಲ್ಲಿ ಒಬ್ಬ ಸಿಂಗರ್ ಇದ್ದಾನೆ, ಇಂಟರ್ನ್ಯಾಷನಲ್ ಲೆವೆಲ್ ವಾಯ್ಸ್ ಇದೆ ಅಂತ ಹೇಳಿದ್ದೆ ಅರ್ಜುನ್ ಜನ್ಯ ಸರ್ ಎಂದು ರ್ಯಾಪಿಡ್ ರಶ್ಮಿ ಜೊತೆಗಿನ ಸಂದರ್ಶನದಲ್ಲಿ ಚಂದನ್ ಶೆಟ್ಟಿ ಹೇಳಿದ್ದಾರೆ. ನಾವು ಊರು ಖಾಲಿ ಮಾಡಿಕೊಂಡು ಬೆಂಗಳೂರಿಗೆ ಬಂದ್ವಿ. ಆ ದಿನವನ್ನ ನಾನು ಯಾವತ್ತೂ ಮರೆಯಲ್ಲ. ಇರೋದನ್ನೆಲ್ಲ ಕಳ್ಕೊಂಡು ಅಪ್ಪ ಮಾಡಿದ ಮನೆ, ಆಸ್ತಿ, ಅಂಗಡಿಯನ್ನ ಮಾರಿಕೊಂಡು ಖಾಲಿ ಕೈಯಲ್ಲಿ ಬಂದ್ವಿ. ಆ ನೋವು ಮರೆಯಲ್ಲ. ಮನೆ ಸಾಮಾನು ಹಾಕಿಕೊಂಡು ಟೆಂಪೋದಲ್ಲಿ ಅಪ್ಪ ಅಮ್ಮ ಬಂದರು. ನಾನು ಮತ್ತು ತಮ್ಮ ಬೈಕ್ನಲ್ಲಿ ಬಂದ್ವಿ ಎಂದಿದ್ದಾರೆ ಚಂದನ್ ಶೆಟ್ಟಿ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.